ಬಿಎಂಟಿಸಿ ಪ್ರಯಾಣಿಕರು ಇನ್ಮುಂದೆ ಪಾಸ್ ಪಡೆಯಲು ಬಸ್ ನಿಲ್ದಾಣಗಳಲ್ಲಿ ಕ್ಯೂ ನಿಲ್ಲೋ ತಪ್ಪಲಿದೆ. ಬಿಎಂಟಿಸಿಯು ಪ್ರಯಾಣಿಕರ ಅನುಕೂಲಕ್ಕಾಗಿ ಡಿಜಿಟಲ್ ಪಾಸ್ ಜಾರಿಗೆ ನಿರ್ಧರಿಸಿದೆ. ನಿಮ್ಮ ಮೊಬೈಲ್ ಆ್ಯಪ್ನಲ್ಲೇ ಬಸ್ ಪಾಸ್ ಲಭ್ಯವಾಗಲಿದೆ. ಅದಕ್ಕಾಗಿ ಯಾವ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಬೇಕು, ಪಾಸ್ ಹೇಗೆ ಸಿಗಲಿದೆ ಎಂಬ ಮಾಹಿತಿ ಇಲ್ಲಿದೆ. ಬಿಎಂಟಿಸಿ ಪ್ರಯಾಣಿಕರು ಇನ್ಮುಂದೆ ಪಾಸ್ ಪಡೆಯಲು ಬಸ್ ನಿಲ್ದಾಣಗಳಲ್ಲಿ ಕ್ಯೂ ನಿಲ್ಲೋದು ತಪ್ಪಲಿದೆ. ಜೊತೆಗೆ ತಿಂಗಳಾಂತ್ಯದಲ್ಲಿ ಮತ್ತು ತಿಂಗಳ ಆರಂಭದ 5ನೇ ತಾರೀಕಿನವರೆಗೂ ಮಾತ್ರ ಪಾಸ್ ನೀಡಲಾಗ್ತಾ ಇತ್ತು. ಇದರಿಂದ ಸಾಕಷ್ಟು ಪ್ರಯಾಣಿಕರಿಗೆ ತೊಂದರೆಯಾಗ್ತಾ ಇತ್ತು. ಕೆಲಸದ ಮಧ್ಯೆ ರಜೆ ಕೇಳಿ ಪಾಸ್ ಮಾಡಿಸಲೆಂದೇ ದಿನ ಮೀಸಲಿಡಬೇಕಾಗ್ತಿತ್ತು. ಸಂಜೆ 5ರ ನಂತರ ಪಾಸ್ ಪಡೆಯೋದು ಕಷ್ಟಕರವಾಗ್ತಿತ್ತು. ಆದ್ರೆ ಇನ್ಮುಂದೆ ಈ ಎಲ್ಲಾ ಸಮಸ್ಯೆ ಇರೋದಿಲ್ಲ. ಯಾಕಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆಯು ಟಿಕೆಟ್ ಕೊಳ್ಳುವಿಕೆಯನ್ನ ಡಿಜಿಟಲೀಕರಣಗೊಳಿಸಲು ಮುಂದಾಗಿದೆ. ಬಿಎಂಟಿಸಿ ಪ್ರಯಾಣಿಕರಿಗೆ ನಿಗಮದಿಂದ ಗುಡ್ ನ್ಯೂಸ್. ಎಲ್ಲ ಪಾಸ್ಗಳನ್ನ ಆನ್ಲೈನ್ನಲ್ಲೇ ಪಡೆಯಿರಿ. ಪ್ರಸ್ತುತ ಬಿಎಂಟಿಸಿಯು ಪೂರ್ವ ಮುದ್ರಿತ ಮತ್ತು ಡಿಜಿಟಲ್ ಸ್ವರೂಪಗಳಲ್ಲಿ ಪ್ರಯಾಣಿಕರಿಗೆ ಪಾಸ್ಗಳನ್ನ ವಿತರಿಸುತ್ತಿದೆ. ಇನ್ಮುಂದೆ ಅಂದ್ರೆ ಸೆಪ್ಟೆಂಬರ್ 15ರಿಂದ ಪ್ರಯಾಣಿಕರು ತಮ್ಮ ಪಾಸ್ಗಳನ್ನ ಟುಮೋಕ್ ಮೊಬೈಲ್ ಅಪ್ಲಿಕೇಶನ್ನ ಮೂಲಕ ಪ್ರತ್ಯೇಕವಾಗಿ ಖರೀದಿಸಬೇಕಾಗುತ್ತದೆ. ಇದು ಬಹಳ ಸುಲಭವಾಗಿದ್ದು ಮೊಬೈಲ್ನಲ್ಲೇ ಎಲ್ಲವನ್ನ ಮಾಡಬಹುದಾಗಿದೆ. ಖಾಸಗಿ ಸಂಸ್ಥೆ ಟುಮೋಕ್ ಕಂಪನಿಯ ಸಹಭಾಗಿತ್ವದಲ್ಲಿ ಮೊಬೈಲ್ ಆಪ್ ಪರಿಚಯಿಸುತ್ತಿರುವ ಬಿಎಂಟಿಸಿ ಸ್ಮಾರ್ಟ್ಫೋನ್ಗಳಲ್ಲೇ ಟುಮೋಕ್ ಸಂಸ್ಥೆಯ ಆಪ್ ಡೌನ್ಲೋಡ್ ಮಾಡಿಕೊಂಡು ದಿನದ ಮತ್ತು ವಾರದ ಹಾಗೂ ಮಾಸಿಕ ಪಾಸ್ಗಳನ್ನು ಪಡೆಯಲು ಅವಕಾಶ ನೀಡಿದೆ. ಬಿಎಂಟಿಸಿ ಪ್ರಯಾಣಿಕರ ಅನುಕೂಲಕ್ಕಾಗಿ ದೈನಿಕ, ಸಾಪ್ತಾಹಿಕ ಹಾಗೂ ಮಾಸಿಕ ಪಾಸ್ಗಳನ್ನು ಪೂರ್ವ ಮುದ್ರಿತ ಮತ್ತು ಡಿಜಿಟಲ್ ಮಾದರಿಯಲ್ಲಿ ವಿತರಣೆ ಮಾಡಲು ಮುಂದಾಗಿದೆ. ಇನ್ಮುಂದೆ ಪ್ರಯಾಣಿಕರು ಪಾಸ್ಗಾಗಿ ಸರದಿ ಸಾಲಿನಲ್ಲಿ ನಿಲ್ಲುವ ಅಗತ್ಯವಿಲ್ಲ. ಕಂಡಕ್ಟರ್ಗಳು ನಿರ್ವಹಿಸುವ ಎಲೆಕ್ಟ್ರಾನಿಕ್ ಟಿಕೆಟಿಂಗ್ ಯಂತ್ರದ ಮೂಲಕ ದಿನದ ಪಾಸ್ಗಳು ಇನ್ನೂ ಲಭ್ಯವಿರುತ್ತವೆ. ಆದರೆ ಟುಮೋಕ್ ಅಪ್ಲಿಕೇಶನ್ ಮೂಲಕ ಡಿಜಿಟಲ್ ಮೋಡ್ ಪ್ರಮಾಣಿತವಾಗುತ್ತದೆ ಎಂದು ಬಿಎಂಟಿಸಿ ಹೇಳಿದೆ. ಬಿಎಂಟಿಸಿ ಪಾಸ್ ಪಡೆಯೋದು ಹೇಗೆ? ಬಿಎಂಟಿಸಿ ಪ್ರಯಾಣಿಕರ ಅನುಕೂಲಕ್ಕಾಗಿ ದೈನಿಕ, ಸಾಪ್ತಾಹಿಕ ಹಾಗೂ ಮಾನಸಿಕ ಪಾಸ್ಗಳನ್ನು ನಗದು ರಹಿತ, ಕಾಗದ ರಹಿತ ಮತ್ತು ಸಂಪರ್ಕ ರಹಿತವಾಗಿ ಪಡೆಯುವ ಸಲುವಾಗಿ ಮೊಬೈಲ್ ಆಪ್ ಮೂಲಕ ವಿತರಿಸಲಾಗುತ್ತದೆ. ಸೆಪ್ಟೆಂಬರ್ 15ರಿಂದ ಅನ್ವಯವಾಗುವಂತೆ ಡಿಜಿಟಲ್ ವ್ಯವಸ್ಥೆ ಆರಂಭ ಮಾಡಲಾಗುತ್ತಿದೆ. ಪ್ರಯಾಣಿಕರು ಟುಮ್ಯಾಕ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನೋಂದಣಿ ಮಾಡಿಕೊಳ್ಳಬೇಕು. ದೈನಿಕ, ಸಾಪ್ತಾಹಿಕ, ಮಾಸಿಕ ಪಾಸ್ ಅನ್ನ ಆಯ್ಕೆ ಮಾಡಿಕೊಂಡು ವಿವರಗಳನ್ನ ಭರ್ತಿ ಮಾಡಿ ಭಾವಚಿತ್ರವನ್ನ ಅಪ್ಲೋಡ್ ಮಾಡಬೇಕಾಗಿದೆ. ಪಾಸ್ ಪಡೆಯಲು ದೃಢೀಕರಿಸಿ ಪಾಸ್ ಮೊತ್ತವನ್ನ ಪಾವತಿಸಿದ ನಂತರ ಅದು ಲಭ್ಯವಾಗಲಿದೆ. ಡಿಜಿಟಲ್ ಪಾಸ್ನೊಂದಿಗೆ ಆಯ್ಕೆ ಮಾಡಿದ ಗುರುತಿನ ಚೀಟಿಯನ್ನ ಇಟ್ಟುಕೊಂಡು ಪ್ರಯಾಣಿಸುವುದು ಕಡ್ಡಾಯವಾಗಿದೆ. ಹಾಗೂ ವಾಹನಗಳಲ್ಲಿ ಅಂಟಿಸಿದ QR code ಅನ್ನ ಮೊಬೈಲ್ ಮೂಲಕ ಸ್ಕ್ಯಾನ್ ಮಾಡಿ ಪಾಸ್ನ ಮಾನ್ಯತೆಯನ್ನ ಚಾಲನಾ ಸಿಬ್ಬಂದಿಗೆ ತೋರಿಸಬೇಕು ಎಂದು ಬಿಎಂಟಿಸಿ ಅಧಿಕಾರಿಗಳು ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಮೈ ಬಿಎಂಟಿಸಿ ವೆಬ್ ಪೇಜ್ಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಬಹುದಾಗಿದೆ.
ಒಟ್ನಲ್ಲಿ ಡಿಜಿಟಲ್ ಪಾಸ್ನಿಂದಾಗಿ ಕಾಗದದ ಟಿಕೆಟ್ಗಳಿಗೆ ಕಡಿವಾಣ ಬೀಳಲಿದೆ. ಕಂಡಕ್ಟರ್ ಡ್ರೈವರ್ ನಡುವಿನ ಕಿತ್ತಾಟ ತಣಿಯಲಿದೆ ಅಂತಾನೂ ಹೇಳ್ಬೋದು. ಇನ್ನು ಈ ಡಿಜಿಟಲೀಕರಣ ಎಲ್ಲಿಯವರೆಗೂ ಇರಲಿದೆ, ಹೇಗೆ ಕಾರ್ಯನಿರ್ವಹಿಸಲಿದೆ ಅಂತ ಕಾದು ನೋಡ್ಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.